ಅದೊಂದು ಸ್ಪೆಷಲ್ ರಕ್ಕ ಇರ ಪುರಕ್ಲಿಲ್ಲ ಮೂಲು.
ಜೀವವೇ ಅಕ್ಕ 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 ಅಕ್ಕ, ನೀನೇ ನನ್ನ ಪ್ರಾಣವೇ ಅಕ್ಕ. ಅಕ್ಕನ ರೂಪದಲ್ಲಿ ಆ ದೇವರು ಧರೆಗಿಳಿದು ಬಂದ ಕಾಯಲು, ಹೊಸದೊಂದು ಪ್ರೀತಿ ಸಿಕ್ಕಿದೆ ನನಗೆ ಭಾವನೆಗಳ ಹಂಚಿಕೊಳ್ಳಲು, ನೀನು ತೋರುವ ಪ್ರೀತಿ ಕಾಳು.
ಮುಖ್ಯಸ್ಥರು ಕಾಸು. ಹಾ, ಅದಲ್ಲ.
ನೆಕ್ಸ್ಟ್ ಅವರೇ ಮಾಡ್ತಾರೆ.
ಹೌದಾ? ಅಂದ.
ಈಗ ಒಂದು ZP building ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ.
Very good, thank you. ಎಲ್ಲಿ?
ಬೊಕ್ಕೆಯಾಗಿ ಮಾಡಿ ಗೆಸ್ಟ್ಗಳಿಗೆ ಕೊಡುವಂಥ ಸಂಪ್ರದಾಯ ಇದೆ.
ಬ್ರ್ಯಾಂಡಿಂಗ್.
ಬ್ರ್ಯಾಂಡಿಂಗ್. ಅದಕ್ಕೆ ಬೇರೆ ಬೇರೆ FSSAI ಅಂತ ಸರ್ಟಿಫಿಕೇಟ್ ಎಲ್ಲ ಮಾಡಿ ತಮಗೆ ಕೊಡ್ತಾರೆ. ಇದನ್ನ ಸರ್, ಅದನ್ನ ಅವರು ಗ್ರಾಮ ಪಂಚಾಯತ್ಗಳಲ್ಲೇ ಮಾಡ್ತಾರೆ, ಅವರವರೇ ಮಾಡ್ತಾರೆ.
ಎಲ್ಲಿದ್ದು ನೀವು ಮಾಡುದು? ನೀವು ಅದನ್ನು
FSSAI ಎಲ್ಲ ನಮ್ಮ ಹಂತದಲ್ಲಿ ಮಾಡ್ತಾರೆ, ಜಿಲ್ಲಾ ಹಂತದಲ್ಲಿ ಮಾಡ್ತಾರೆ ಸರ್. ಅದನ್ನ ಒಂದು ಕಡೆ ಪ್ಯಾಕ್ ಮಾಡಿ ಸರ್, ಈಗ ಮಾರ್ಟ್ ಒಂದು ಓಪನ್ ಆಗಲಿಕ್ಕಿದೆ, ಅಲ್ಲಿಂದ ನಾವು ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ sir.
Very good, thank you. Munnur ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಜೀವಿನಿ ಆ ಒಂದು ಮಹಿಳಾ ಸಬಲೀಕರಣ ಸಂಸ್ಥೆ ಇವತ್ತು ಸಹಕಾರದ ಪ್ರಾಯೋಜಿತವಾಗಿರುವಂಥ ಸಂಸ್ಥೆ. ಈ ಸಂಸ್ಥೆಯಿಂದ ಇವತ್ತು ಮುನ್ನೂರು ಗ್ರಾಮ ಪಂಚಾಯತ್ ಮತ್ತು ಗ್ರಾಮೀಣ ಇಲಾಖೆ ಮುಖಾಂತರ ಕೊಟ್ಟಂಥ ಸಹಕಾರ ಜೊತೆಯಲ್ಲಿ ಆ ಸಂಜೀವಿನಿಯ ಆ ಸಂಸ್ಥೆಯವರು ಅವರ ಆ ಒಂದು ಶ್ರಮದ ಮೂಲಕ ನಡೆಸಲ್ಪಡುವಂತಹ ಅಕ್ಕ ಕೆಫೆಯ ಉದ್ಘಾಟನೆ ಮಾಡಲಿಕ್ಕೆ ಅತ್ಯಂತ ಸಂತುಷ್ಟನಾಗಿದ್ದೇನೆ. ಬಹುಶಃ ಇವತ್ತು ಮಹಿಳಾ ಸಬಲೀಕರಣಕ್ಕೆ ಒಂದು ಪ್ರಯೋಜನ ಇದು ಒಂದು ಕಾರ್ಯಕ್ರಮ ಇವತ್ತು ಇದಾಗಿದೆ. ಇದನ್ನು ಸದ್ಬಳಕೆ ಪಡಿಸಿಕೊಂಡು ಒಂದು ಅತ್ಯುತ್ತಮವಾದ ಪ್ರದೇಶದಲ್ಲಿ ಇವತ್ತು ಇದನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಅವರಿಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ನಮ್ಮ ಜೊತೆಯಲ್ಲಿ CEO ಇದ್ದಾರೆ, ಗ್ರಾಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಸಂಜೀವಿನಿಯ ಮುಖ್ಯಸ್ಥರಿದ್ದಾರೆ, ಇದೆಲ್ಲ ಸದಸ್ಯರಿದ್ದಾರೆ, ಗ್ರಾಮ ಅಧ್ಯಕ್ಷರಿದ್ದಾರೆ, ಎಲ್ಲ ಹಿರಿಯ ಇದ್ದಾರೆ, ಎಲ್ಲ ಹಿರಿಯ ಕಿರಿಯ ಸದಸ್ಯರಿದ್ದಾರೆ. ಆದ ಕಾರಣ ನಾನು ಹೇಳಿದಿಷ್ಟೇ, ಇಂಥ ಅತ್ಯುತ್ತಮ ಕಾರ್ಯಕ್ಕೆ ಸರ್ವ ಕೂಡ ಸಹಕಾರ ಇವತ್ತು ಕೊಡ್ತಾರೆ. ಮತ್ತು ಈ ಅಕ್ಕ ಕೆಫೆಯ ನಡೆಸುವಂಥ ಅವರಿಗೆ ನಾನು ಸಂಜೀವಿನಿ ಸಂಸ್ಥೆಯ ಅಕ್ಕ ಅಂತರಿಗೆ ನಾನು ಹೇಳಿದಿಷ್ಟೇ, ಯಾವುದೇ ಒಂದು ಯೋಜನೆ ಪ್ರಾರಂಭ ಮಾಡುವಾಗ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಆಗ್ತದೆ. ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಯತ್ತು ಮತ್ತು ಬದ್ಧತೆ ಮತ್ತು ಒಂದು ಒಗ್ಗಟ್ಟಿನ ಆ ಒಂದು ಕಾರ್ಯಕ್ರಮ ಮುಖಾಂತರ ಒಂದು 2 ವರ್ಷ ಚೆನ್ನಾಗಿ ಇದು ನಡೆದರೆ ಮುಂದಿನ ದಿನದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಮೊತ್ತವನ್ನು ಸರ್ಕಾರ ಮತ್ತು ಯೋಜನೆ ಅದು ಕಾರ್ಯಕ್ರಮ ರೂಪುಗೊಳ್ಳುತ್ತದೆ, ಇದು ಪ್ರಯೋಜನ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಡ್ತದೆ. ಸೊ ನೀವೀಗ ಪ್ರಾರಂಭ ಹಂತದಲ್ಲಿ ಇರುವ ಕಾರಣ ಎಲ್ಲರೂ ನಿಮ್ಮ ಕಡೆ ನೋಡ್ತಾ ಇದ್ದಾರೆ, ಹೇಗೆ ಅದು ಅಕ್ಕ ನಡೀತದೆ ಅಂತ ಹೇಳಿ. ಆದ ಕಾರಣ ಅಲ್ಲ, ಸ್ಟಾರ್ಟ್ ಆಗುತ್ತೆ ಪ್ರಚಾರ ಆದ್ರೆ ಓಕೆ
ಇಜ್ಜಿ ಸರ್, ಸರ್ ಒಂದು ವರ್ಷ ಸ್ಟಾರ್ಟ್ ಮಾಡ್ತೀನಿ. ಒಂದು ರಿನೋವೇಷನ್ ಮಲ್ತದ್ದು ಹತ್ತು ಹೋಟೆಲ್ ಕಂಟಿನ್ಯೂ ಇತ್ತು. ರಿನೋವೇಷನ್ ಮಲ್ಪರೆ 10 ದಿನದ ಗ್ಯಾಪ್ ಕೊಡ್ದು ಇತ್ತೆ ಇನಿ ಪುನಃ ಸ್ಟಾರ್ಟ್ ಆಗೋದು.
ಓಕೆ ರೈಟ್. ಆದ ಕಾರಣ ಇದೊಂದು ಬ್ರ್ಯಾಂಡಿಂಗ್ ಆಗಲಿ, ಎಲ್ಲರಿಗೂ ಪ್ರಯೋಜನ ಆಗಲಿ. ಈ ಕಡೆ ಬರುವಾಗ ನಾವು ಕೂಡ ಊಟ ಊಟ ಇಲ್ಲಿ ಅಲ್ಲಿ ಸಪ್ಲೈ ಮಾಡ್ತಾರೆ, ಪರವಾಗಿಲ್ಲ ಊಟಕ್ಕೆ.
ಮೂಲೆ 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 ಕ್ಲೋಸ್.
ಪ್ರಶಸ್ತಿ ಪಡೆದಿದೆ, ಜಿಲ್ಲಾ ಪ್ರಶಸ್ತಿ ಪಡೆದಿದೆ.
ಸರಿ, ಇಲ್ಲ ಹೌದಾ,
ಇಲ್ಲೇ.
ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಅಕ್ಕ ಸಂಜೀವಿನಿ ಈ ಒಂದು ಕೇಂದ್ರಕ್ಕೆ, ಬಾಳೆ ಎಲೆ ಊಟದ ಕೇಂದ್ರಕ್ಕೆ ಭೇಟಿ ಕೊಟ್ಟೆ. ಭಾಳ ಸಂತೋಷ ಆಯಿತು. ನಮ್ಮದೇ ಸಹೋದರಿಯರು ಒಂದು 10 ಜನ ಒಟ್ಟಾಗಿ ಸೇರಿ ಭಾಳಷ್ಟೊಂದು ಒಗ್ಗಟ್ಟಿನಿಂದ ಒಂದೇ ತಾಯಿಯ ಮಕ್ಕಳಾಗಿ ಈ ಒಂದು ಸಂಸ್ಥೆಯನ್ನು ತೆರೆದು ಬಾಲ ಸಂಜೀವಿನಿ ಸರ್ಕಾರದ ಈ ಒಂದು ಕಾರ್ಯಕ್ರಮ ಮಹಿಳೆಯರಿಗೆ ಇವತ್ತು ಒಂದು ಮಹತ್ವಾಕಾಂಕ್ಷಿ ಸ್ವಾವಲಂಬಿ ಯೋಜನೆಯಾಗಿ ಮೂಡಿಬಂದಿದೆ. ಅದಕ್ಕೆ ಉದಾಹರಣೆ ನಮ್ಮ ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಕ್ಕ ಸಂಜೀವಿನಿ. ಇವರ ಹತ್ರ ಮಾತಾಡಿದಾಗ ಬಹಳಷ್ಟು ಸಂತೋಷ ಆಯಿತು. ಎಲ್ಲರೂ ನಗುಮುಖದಿಂದ ಒಟ್ಟಾಗಿದ್ದುಕೊಂಡು ಒಟ್ಟಾಗಿ ಅಡುಗೆಯನ್ನು ಮಾಡಿ ಇಲ್ಲಿ ಈ ಒಂದು ಗ್ರಾಮದಲ್ಲಿ ಬಾಳೆ ಎಲೆ ಊಟ ಬಂದವರಿಗೆ ಉತ್ತಮ ರೀತಿಯಲ್ಲಿ 40 ರೂಪಾಯಿಗೆ ಸಿಗುವಲ್ಲಿ ಒಂದು ಬಹಳಷ್ಟು ಕಡಿಮೆ ವೆಚ್ಚದಲ್ಲಿ ಹೊಟ್ಟೆಗೆ ಬೇಕಾದಷ್ಟು ಅನ್ನವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ. ನಿಜವಾಗಿ ಕೂಡ ಇದಕ್ಕೆ ದೇವರ ಆಶೀರ್ವಾದವೂ ಕೂಡ ಇದೆ. 10 ಜನ ಮಹಿಳೆಯರು ಸೇರಿ ಒಟ್ಟಾಗಿ ಸೇರಿ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿಯೂ ಇದೆ, ಇವರಲ್ಲಿ ಪ್ರೀತಿಯೂ ತುಂಬಿಕೊಂಡಿದೆ. ಹಾಗೆಯೇ ಅವರಲ್ಲಿ ಒಂದು ಸ್ವಾವಲಂಬಿ ಬದುಕನ್ನು ನಡೆಸಲಿಕ್ಕೆ ಕೂಡ 10 ಮನೆಯ ಒಂದು ಜೀವನವೂ ಕೂಡ ಇದರಿಂದಾಗಿ ಹೋಗ್ತದೆ. ಹಾಗಾಗಿ ಈಗಾಗಲೇ ನಾನು ತಿಳ್ಕೊಂಡಂತೆ ಈ ಒಂದು ಎದುರುಗಡೆ ಕಾಣ್ತಿರ್ತಕ್ಕಂಥ ಈ ಒಂದು ಏನು ಹೋಟೆಲ್ ಇದೆ, ಇದಕ್ಕೆ 8,000 ರೂಪಾಯಿ ಅವರೇ ಬಾಡಿಗೆಯನ್ನು ಸ್ವತಃ ಸಂಜೀವಿನಿ ಮಹಿಳೆಯರೇ ಕೊಟ್ಟು, ಈಗ ಅವರಿಗೆ ಸ್ವಲ್ಪ ಲೋನ್ ಇದೆ ಅಂತ ಹೇಳಿದರು, ಅದನ್ನು ಒಟ್ಟಾಗಿ ಸೇರಿಕೊಂಡವರು ತಿಂಗಳು ತಿಂಗಳು ಲೋನನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ಅತಿ ಕಡಿಮೆಯಲ್ಲಿ ಈಗ ಅವರಿಗೆ ಬೇಕಾದಷ್ಟು ಒಂದು ಸಂಬಳವನ್ನು ಕೂಡ ಅದರಿಂದಲೇ ಬರ್ತಕ್ಕಂಥ ಲಾಭದಲ್ಲಿ ಅವರು ತಗೊಳ್ತಾ ಇದ್ದಾರೆ. ನಿಜವಾಗಿ ಕೂಡ ಇವರೊಂದು ಮಾದರಿ, ರಾಜ್ಯಕ್ಕೆ ಮಾದರಿ ಆಗ್ತಕ್ಕಂಥ ಈ ಒಂದು ಅಕ್ಕ ಸಂಜೀವಿನಿ ಏನು ಕೆಫೆ ಇದೆ, ನಿಜವಾಗಿ ಕೂಡ ಬಹಳ ಸಂತೋಷ ಆಗಿದೆ. ಎಲ್ಲ ಈ ಒಂದು ಇದು ಮಹಿಳೆಯರಿಗೆ ರಾಜ್ಯದಲ್ಲಿ ಸ್ಫೂರ್ತಿಯಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸ್ಪೀಕರ್ ಅವರು ಇಲ್ಲಿಗೆ ಭೇಟಿ ಕೊಟ್ಟರು, ಬಹಳ ಸಂತೋಷವನ್ನ ಪಟ್ಟರು. ನಮ್ಮ ಜಿಲ್ಲಾ ಪಂಚಾಯತಿನ CO ಅವರು ಬಂದರು, ನಾವೆಲ್ಲರೂ ಇಲ್ಲಿ ಬಂದು ಸೇರಿದೆವು, ನೋಡಿದೆವು. ಕಣ್ತುಂಬ ಇವರ ಒಂದು ಮುಗ್ಧತೆ, ಇವರು ಮಾಡುವಂತಹ ಕಾರ್ಯಕ್ರಮ, ಇವರ ಒಗ್ಗಟ್ಟು ಹೀಗೆ ಪ್ರದರ್ಶನ ಆಗಲಿ. ಮುಂದೆಯೂ ಕೂಡ ಈ ಒಂದು ಸಂಸ್ಥೆ ಇವತ್ತೇನು ಸಣ್ಣ ಮಟ್ಟದಲ್ಲಿ ವ್ಯಾಪಾರಗೊಂಡ ಉತ್ಪನ್ನಗೊಂಡಂಥ ಈ ಒಂದು ಸಂಸ್ಥೆ ಬೃಹದಾಕಾರವಾಗಿ ಬೆಳೆಯಲಿ ಅಂತ ನಾನು ಶುಭವನ್ನು ಹಾರೈಸಿ, ನಮ್ಮೆಲ್ಲರ ಸಹಕಾರ ಇವರಿಗೆ ಎಲ್ಲರಿಗೂ ಕೂಡ ಸದಾ ಇದೆ ಅಂತ ನಾನು ಪ್ರೀತಿ ವಿಶ್ವಾಸದ ಮಾತುಗಳನ್ನು ಹೇಳಿಕೊಂಡು, ಇನ್ನಷ್ಟು ಮಹಿಳೆಯರು ಬಂದು ಇದನ್ನು ನೋಡಿ ತಮ್ಮಲ್ಲಿ ಕೂಡ ಏನು ಬಾಳ ಬಾ ಸಂಜೀವಿನಿ ಸಂಸ್ಥೆ ಗ್ರೂಪು ತಮ್ಮಲ್ಲಿ ಇದೆ, ತಾವು ಇಲ್ಲಿ ಬಂದು ವಿಸಿಟ್ ಕೊಟ್ಟು ನೋಡಿದಾಗ ಖಂಡಿತವಾಗಿಯೂ ಕೂಡ ಬೇರೆ ಕಡೆಯೂ ಕೂಡ ಇಂತಹದ್ದನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಎನ್ನುವಂತಹ ನೆಲೆಯಲ್ಲಿ ಈ ಒಂದು ಇವರಿಗೆಲ್ಲರಿಗೂ ಕೂಡ ನಾನು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷರು, ಇವರ ತಂಡಕ್ಕೆ ತುಂಬ ಹೃದಯದಿಂದ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. Thank you.
ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ನಾಣ್ಣುಡಿಯಂತೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಂಜೀವಿನಿ ಒಕ್ಕೂಟದ ಮೂಲಕ ಅದು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮೂರು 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 ಮುನ್ನೂರು. ಆ ಮುನ್ನೂರಿನ ಅಕ್ಕಂದಿರು ಇವತ್ತು 8 ಜನ ಅಷ್ಟ ಆ ನಾರಿಯರು ಸೇರಿಕೊಂಡು ಅಕ್ಕ ಒಂದು ಕೆಫೆಯನ್ನು ಮಾಡೋದ್ರ ಮೂಲಕ ಕೇವಲ ನಮ್ಮ ಮಮತಕ್ಕ ಈಗಾಗಲೇ ಹೇಳಿದಾಗೆ ನಾರಿ ಶಕ್ತಿ ಸರ್ವಶಕ್ತಿಗೆ ಒಂದು ಮುನ್ನುಡಿಯಾಗಿದ್ದಾರೆ. ಈಗಾಗಲೇ ನಾವು ಕೂಡ ಗ್ರಾಮಸ್ಥರು ಇವರ ಊಟದ ರುಚಿಯನ್ನು ಸವಿದಿದ್ದೇವೆ. ಸಾಂಪ್ರದಾಯಿಕವಾದ ಸರಳವಾದ ಯಾವುದೇ ಒಂದು ಯಾವುದು ಟೇಸ್ಟ್ ಮೇಕರ್ಗಳನ್ನು ಹಾಕದೆ ಮನೆಯಲ್ಲಿ ತಾಯಿ ಹೇಗೆ ಒಂದು 10 ಜನ ಬಂದಾಗ ಮನೆ ಊಟವನ್ನು ಬಡಿಸ್ತಾರ, ಅದೇ ರೀತಿ ಊಟ ಮಾಡಿ ಹೊಟ್ಟೆ ತುಂಬ ಆ ಕ್ಯಾಟ್ರಸ್ ಅವರಿಗೆ ಆರ್ಡರ್ ಕೊಟ್ಟರು ಕೂಡ ಅಲ್ಲಿ ಕಡಿಮೆ ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ದೊಡ್ಡ 2 ಕಾರ್ಯಕ್ರಮಗಳಿಗೆ ನಾವು ಇವರದ್ದೇ ಊಟವನ್ನು ತರಿಸಿದ್ರಿಂದ ಗೊತ್ತು. ಅದರಿಂದ ಎಲ್ಲ ಗ್ರಾಮಸ್ಥರಲ್ಲಿ, ಎಲ್ಲ ಸುತ್ತಮುತ್ತಲಿನಲ್ಲಿ ವಿನಂತಿ, ಇಂತಹ ಒಂದು ಮಹಿಳೆಯರಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗುವ. ಈಗಾಗಲೇ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದೆ, ಮುಂದೆ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಬರಲಿ ಅಂತ ಹೇಳ್ತಾ ಈ ಅಕ್ಕ ಕೆಫೆಯ ಮೂಲಕ ನಮ್ಮೂರಿನ ಎಲ್ಲ ನಾರಿಯರು ಸದೃಢರಾಗಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೆಫೆ ಮೂಲಕ ರೆಸ್ಟೋರೆಂಟ್ ತೆರೆಯುವಂತ ಭಾಗ್ಯ ಬರಲಿ ಅಂತ ಹೇಳಿ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಸಂಜೀವಿನಿ ಒಕ್ಕೂಟ, ಸ್ನೇಹ ಸಂಜೀವಿನಿ ಒಕ್ಕೂಟ ಮುನ್ನೂರು ಗ್ರಾಮ ಪಂಚಾಯತ್ ಇದರ ವತಿಯಿಂದ ನಮ್ಮ ಈ ಒಂದು ಒಕ್ಕೂಟ ಸ್ಟಾರ್ಟ್ ಆಗಿ 3 ವರ್ಷ ಆಯಿತು. ಅನಂತರದಲ್ಲಿ ನಮಗೆ NRLM ನಿಂದ ನಮಗೆ ಒಂದು ಅಕ್ಕ ಕೆಫೆಯ ಒಂದು ಯೋಜನೆ ಬಂತು. ಅಂದರೆ ನೀವು ಮಾಡ್ತೀರಾ ಅಂತ ನಮ್ಮ ಹತ್ರ ಕೇಳಿದ್ರು. ಹಾಗೆ ನಾವು ಒಂದು 10 ಜನ ಮಹಿಳೆಯರು ಸೇರಿಕೊಂಡು ಆಯಿತು ಅಂತೇಳಿ ನಾವು ಒಪ್ಪಿಕೊಂಡ್ವಿ. ಅದರಲ್ಲಿ ನಾವು 10 ಜನ ಸದಸ್ಯರು ಒಂದು ಸ್ಥಳವನ್ನು ನಿಗದಿಪಡಿಸಿ ಕುತ್ತಾರು ಜಂಕ್ಷನ್ ಪ್ಲೇಸ್ ಅಲ್ಲಿ ನಾವು ಒಂದು ಕುತ್ತಾರು ಒಳಗಡೆ ಶೇಂದಿ ಅಂಗಡಿ ಉಂಟು, ಅದರ ಹತ್ತಿರ ಚೆಸ್ ಸ್ಕೂಲ್ ಹೋಗುವ ಒಳಗಡೆ ನಾವು ಒಂದು ಅಕ್ಕ ಕೆಫೆ ಎಂಬ ಒಂದು ಅಂಗಡಿಯನ್ನು, ಒಂದು ಹೋಟೆಲನ್ನು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ನಾವು ಚೆನ್ನಾಗಿ ಉದ್ಯಮವನ್ನ ಒಂದು ವರ್ಷದಲ್ಲಿ ಪಡೆದುಕೊಂಡು ಬರ್ತಾ ಇದ್ದೇವೆ. ಅದರ ಜೊತೆಯಾಗಿ ನಮಗೆ ಒಂದು ಪ್ರಶಸ್ತಿ ಕೂಡ ಬಂತು ಜಿಲ್ಲಾ ಪಂಚಾಯತ್ನಿಂದ. ಒಳ್ಳೆಯ ಒಂದು ಒಂದು ಸಂಘ ಅಂತ ಹೇಳಿ ನಮಗೆ ಒಂದು ಪ್ರಶಸ್ತಿ ಕೂಡ ಬಂತು. ಆನಂತರದಲ್ಲಿ ನಾವು ನಮ್ಮ ಈ ಜಿಲ್ಲಾ ಪಂಚಾಯತಿಯಿಂದ ನಮಗೆ ಒಳ್ಳೆಯ ಸವಲತ್ತುಗಳನ್ನು ಕೊಟ್ಟು ಒಂದು ಸಹಕಾರವನ್ನು ನೀಡಿ ನಮಗೆ ಒಳ್ಳೆಯ ನಮ್ಮ ಹೋಟ್ಲನ್ನು ಒಂಥರ ಹೊಸತಾಗಿ ನಿರ್ಮಿಸಿಕೊಟ್ರು, ಚೆನ್ನಾಗಿ ಮಾಡಿಕೊಟ್ರು. ಆನಂತರದಲ್ಲಿ ನಾವು ಏನು ಮಾಡಿದ್ವಿ, ಇದು ಇವತ್ತಿನ ದಿನ ನಾವು ಅದನ್ನು ಒಂದು ನಮ್ಮ sir speaker sir Khader sir ಮುಖಾಂತರ ಒಂದು ಉದ್ಘಾಟನೆಯನ್ನ ಮಾಡಿ ನಮ್ಮ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳು ಹಾಗೆ CS sir, EO sir, PD sir, ಹಾಗೆ ನಮ್ಮ TPM sir, ನಮ್ಮ ವಲಯ ಮೇಲ್ವಿಚಾರಕರು, ಹಾಗೆ ನಮ್ಮ DMಗಳು ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ರು. ಆದರೆ ನಮ್ಮ ಈಗ ಫುಡ್ ಬಂದರೆ ಫುಡ್ಡಿಗೆ ನಾವೀಗ 40 ರೂಪಾಯಿಯಾಗಿ ತಗೊಂಡಿದ್ದೇವೆ. ಅನ್ನ, ಮೀನು ಸಾರು, ಪಲ್ಯ, ಮತ್ತು ಸಾರು ಇದೆ, ಕೆಲವು ಐಟಮ್ಸ್ಗಳೆಲ್ಲ ಆ ಊಟದಲ್ಲಿ ಬರ್ತದೆ. ಮತ್ತು ಇದಿದೆ ಏನಂದರೆ ಚಿಕನ್ ಸುಕ್ಕ, ಚಿಕನ್ ಬಿರಿಯಾನಿ, ಮತ್ತು ಚಿಕನ್ ಪುಳಿಮುಂಚಿ, ಕಬಾಬು, ಮೀನು ಫ್ರೈ, ಅದೆಲ್ಲ ನಮ್ಮ ಐಟಮ್ಸ್ಗಳು. ಮತ್ತು ನಮಗೆ ಏನಾದರೂ ಆರ್ಡ್ರ್ ಬಂದರೆ ನಾವು ಮಾಡಿಕೊಡ್ತೇವೆ. ಆರ್ಡ್ರ್ಗಳು ತುಂಬ ಬಂದಿದೆ ನಮಗೆ ಆರ್ಡ್ರ್ಗಳು. ಹಾಗೆ ತಾಲೂಕ್ ಪಂಚಾಯತಿಯಿಂದ ಕೂಡ ನಮಗೆ ಆರ್ಡ್ರ್ಗಳು ಬರ್ತಾ ಇದೆ. ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿದ್ದರೆ ನಮಗೆ ಅಲ್ಲಿಂದ ಆರ್ಡ್ರ್ಗಳು ಬರ್ತಾ ಇದೆ, ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿ ನಮಗೆ ಪಂಚಾಯತಿಯಿಂದ ಕೂಡ ನಮಗೆ ಒಳ್ಳೆ ರೀತಿಯ ಸಪೋರ್ಟ್ ಇದೆ. ನಮಗೆ ಪಂಚಾಯತಿಯಿಂದ ಏನಂದರೆ ವಾರ್ಷಿಕ ಅವರದ್ದು ತಿಂಗಳ ಸಭೆಗೆ, ಸಾಮಾನ್ಯ ಸಭೆಗೆ ನಮ್ಮಿಂದಲೇ ಫುಡ್ಡುಗಳು, ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟ ಇದು ಕೂಡ ನಮ್ಮಿಂದಲೇ ನಾವು ಮಾಡಿಕೊಡ್ತಾ ಇದ್ದೇವೆ. ನಾವು ಒಂದೇ ತಾಯಿಯ ಮಕ್ಕಳಾಗಿ ಇಲ್ಲಿ ಕೆಲಸ ಮಾಡ್ತಾ ಯಾವುದೇ ಒಂದು ಹಬ್ಬ ಹರಿದಿನಗಳಾಗಲಿ ನಾವು ಒಟ್ಟಾಗಿ ಸೇರಿಕೊಂಡು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇದೊಂದು ನಮಗೆ ಖುಷಿಯ ವಿಷಯ. ಧನ್ಯವಾದ.